ಆಕಾಶವಾಣಿ ಹಾಸನ. MCE ತಂತ್ರಸುಧಾ. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳುಗರೆ, ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಕಂಪ್ಯೂಟರ್ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಎ ಗೀತಾ ಕಿರಣ್ ಅವರು ಇವತ್ತು ಮಾತನಾಡುವ ವಿಷಯ ನವೋದ್ಯಮಗಳು, ಸ್ಟಾರ್ಟ್ಅಪ್ಸ್. ಏನಿದು? ಅನೇಕರಿಗೆ ಹೊಸತು ಅಂತ ಅನ್ಸುತ್ತೆ, ಆದರೆ ಸುಮಾರು ಜನ ಈ ನಿಟ್ಟಿನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಸ್ಟಾರ್ಟ್ಅಪ್ಸ್ ಅಥವಾ ನವೋದ್ಯಮ ಅಂದ್ರೆ ಏನು ಅಂದ್ಕೊಂಡು ತಿಳಿಸಿ.
ಸ್ಟಾರ್ಟ್ಅಪ್ಸ್, ನವೋದ್ಯಮಗಳು ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಇದು ಹೇಗೆ ಸ್ಟಾರ್ಟ್ ಆಯಿತು, ಎಲ್ಲಿಂದ ಬಂತು ಅಂತ ಹೇಳಿ ತಿಳಿದುಕೊಳ್ಳೋಣ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ನಾವು ಈ ಉದ್ಯಮಗಳು ಅಂತ ಅಂದ್ರೆ ಎರಡು ವಿಭಾಗಗಳಿವೆ, ಬೃಹತ್ ಪ್ರಮಾಣದ ಉದ್ಯಮ, ಸಣ್ಣ ಉದ್ಯಮ ಅಂತ ಹೇಳಿ.
ಹ್ಮ್ ಹ್ಮ್
ಬೃಹತ್ ಪ್ರಮಾಣದ ಉದ್ಯಮ ಅಂದ್ರೆ ಇಲ್ಲಿ ದೊಡ್ಡ ಬಂಡವಾಳ, ಭಾರಿ ಪ್ರಮಾಣದ ಉತ್ಪನ್ನಗಳ ತಯಾರಿಕೆ, ಸಹಸ್ರಾರು ಕಾರ್ಮಿಕರ ಕೆಲಸ, ಇದು ಬೃಹತ್ ಪ್ರಮಾಣದ ಉದ್ಯಮ.
ಹೌದು.
ಇಲ್ಲಿ ಹೆಚ್ಚು ಪರಿವರ್ತನೆಗಳಿಗೆ, ಪ್ರಯೋಗಗಳಿಗೆ ಒತ್ತು ಕೊಡುವುದಿಲ್ಲ.
ಹ್ಮ್ ಹ್ಮ್
ಇದರ ಉದ್ದೇಶ ಮಾಡುತ್ತಿರುವುದನ್ನು ಅಧಿಕವಾಗಿ ಸರಿಯಾಗಿ ಮಾಡಿದರೆ ಸಾಕು.
ಹ್ಮ್ ಹ್ಮ್
ಅಂದ್ರೆ ನಿತ್ಯ ಉಪಯೋಗಿಸುವಂತ ವಸ್ತುಗಳು, ವಾಹನಗಳಿರ್ಬೋದು, ಅದ್ರ ಪಾರ್ಟ್ಸ್ಗಳಿರ್ಬೋದು, ಆ ಥರ ಒಂದು ಉದ್ಯಮಕ್ಕೆ ಬೃಹತ್ ಪ್ರಮಾಣದ ಉದ್ಯಮ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇನ್ನು ಸಣ್ಣ ಉದ್ಯಮಗಳು ಅಂತ ಅಂದ್ರೆ ಇಲ್ಲಿ ರಸ್ತೆ ಬದಿ ಕಾಫಿ ಚಿಕ್ಕ ಚಿಕ್ಕ ಅಂಗಡಿಗಳು ನೋಡಿರ್ತೀವಿ, ದಿನಸಿ ಅಂಗಡಿ ನೋಡಿರ್ತೀವಿ, ಬೇಕರಿ ನೋಡಿರ್ತೀವಿ.
ಹ್ಮ್ ಹ್ಮ್
ಇವೆಲ್ಲ ಯಾವುದೇ ಹೊಸತನಕ್ಕೆ ಆದ್ಯತೆ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಬಹುತೇಕ ಇವುಗಳು ಮಾಲೀಕ ತಾನು ನಿಂತು ನಡೆಸುವ ಉದ್ಯಮಗಳು.
ಹ್ಮ್
ಇಲ್ಲಿ ಇದು ಬೃಹತ್ ಪ್ರಮಾಣ ಸಣ್ಣ ಉದ್ಯಮ.
ಹ್ಮ್ ಹ್ಮ್
ಅದೇ ಸ್ಟಾರ್ಟಪ್ ನವೋದ್ಯಮಗಳು ಅಂದ್ರೆ ನಮ್ಮ ಸೀನಿಯರ್ ಒಬ್ರು ಸತ್ಯೇಶ್ ಅಂತ ಇದ್ದಾರೆ, ಅವರು ಅದನ್ನು ತುಂಬಾ ಚೆನ್ನಾಗಿ ಡಿಫೈನ್ ಮಾಡ್ತಾರೆ.
ಹ್ಮ್
ಅವ್ರು ಹೇಳೋದು, ಸಣ್ಣದೊಂದು ಹಗಲುಗನಸಿನಿಂದ ಶುರುವಾಗಿ ಸ್ವಪ್ರಯತ್ನದಿಂದ ದಿನದಿಂದ ದಿನಕ್ಕೆ ದಿನರಾತ್ರಿಗಳನ್ನೆಲ್ಲ ಬೆಚ್ಚಗೆ ಇಡುವ ಕನಸಾಗಿ ಒಂದು ದಿನ ನನಸಾಗಿಯೂ ಕೈಗೂಡುವ ಆ ಒಂದು ಸುಂದರ ಪಯಣವೇ ಸ್ಟಾರ್ಟಪ್ ಕಂಪನಿಯೊಂದರ ಜೀವಾಳ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅವರು ತುಂಬಾ ಒಳ್ಳೆ ಬರಹಗಾರರು, ಅದನ್ನು ಹೇಳಬೇಕು ಅಂತ ಅನ್ಕೊಂಡೆ.
ಹ್ಮ್ ಹ್ಮ್
ಉದ್ಯಮಗಳ ಇದ್ರಲ್ಲಿ ಇಲ್ಲಿ ಏನಪ್ಪಾ ಅಂದ್ರೆ ನವೋದ್ಯಮಗಳಲ್ಲಿ ಮುಖ್ಯವಾಗಿ ಟೀಮ್ ವರ್ಕ್, ಎಲ್ಲ ಲೈಕ್ ಮೈಂಡೆಡ್ ಜನ ಸೇರಿ ಇದುವರೆಗೂ ಯಾರೂ ಬಗೆಹರಿಸದ ಒಂದು ಸಮಸ್ಯೆಗೆ ಉತ್ತರವನ್ನು ಒದಗಿಸುವ ಪ್ರಯತ್ನ ಇವರದ್ದು.
ಹ್ಮ್ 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 ಓಹೋ.
ಈ ಪ್ರಾಬ್ಲಮ್ಗೆ ಆಲ್ರೆಡಿ ಸೊಲ್ಯೂಷನ್ ಇದ್ರೆ ಆ ಪರಿಹಾರಕ್ಕಿಂತ ಇನ್ನೊಂದು ಹೊಸತು, ಅದಕ್ಕಿಂತ ಇನ್ನೂ ಪರಿಣಾಮಕಾರಿಯಾದದ್ದು.
ಹ್ಮ್
ಅಂದ್ರೆ ಇನ್ನೂ ಪರಿಣಾಮಕಾರಿಯಾದದ್ದು ಅಂದ್ರೆ ಅದು ಹಣದ ರೀತಿಯಲ್ಲಾಗಿರ್ಬೋದು, ಸಮಯದ ರೀತಿಯಾಗಿರ್ಬೋದು, ಗ್ರಾಹಕರಿಗೆ ಸ್ಯಾಟಿಸ್ಫೈ ಮಾಡೋ ರೀತಿನಲ್ಲಾಗಿರ್ಬೋದು. ಹೀಗೆ ಪ್ರತಿಯೊಂದು ಹಂತದಲ್ಲೂ ಹೊಸತನ್ನು ಆವಿಷ್ಕರಿಸುವೆಡೆ ಇವರು ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ರಿಸರ್ಚ್ ಮೈಂಡ್ಸೆಟ್ ಇರಬೇಕು.
ಹ್ಮ್ ಹ್ಮ್
ಪ್ರತಿದಿನ ಹೊಸ ಐಡಿಯಾ, ಅದಕ್ಕೆ ಪರಿಹಾರ, ಏನಾದ್ರೂ ಒಂದು ಬೆಳವಣಿಗೆ ಹೊಸತಲ್ಲಿ ಇನೋವೇಟಿವ್ ಆಗಿ ಆಗಬೇಕು ಅಂತ ಯೋಚನೆ ಇಲ್ಲಿರುತ್ತೆ.
ಓಹ್.
ಇಲ್ಲಿ ಯಾವಾಗ್ಲೂ ಒಂದು ಪ್ರಾಪರ್ ಪ್ಲಾನ್ ಇರಬೇಕು, ಪ್ರಾಪರ್ ಟೀಮ್ ಇರಬೇಕು, ಪ್ರಾಪರ್ ಟೈಮಿಂಗ್ ಇರಬೇಕು.
ಹ್ಮ್ ಹ್ಮ್
ಮುಖ್ಯವಾಗಿ ಪರಿಶ್ರಮ, ಪರ್ಸಿವರೆನ್ಸ್ ಅಂತ ಏನ್ ಹೇಳ್ತೀವಿ, ಬಿಡದೆ ನಿತ್ಯವಾಗಿ ಮಾಡ್ತಾ ಬರೋ ಅಂಥದ್ದು ಇಲ್ಲಿ ಆಗ್ಬೇಕಾಗಿದೆ ಸ್ಟಾರ್ಟಪ್ಸ್ ಅಲ್ಲಿ.
ಹ್ಮ್ ಹ್ಮ್
ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ನಮ್ಮ ನಿಮ್ಗೆಲ್ಲ ಗೊತ್ತಿರೋಂಗೆ ಜೆಫ್ ಬೆಜಾಸ್ ಅಂತ ಇದ್ದಾರೆ.
ಹ್ಮ್
ಸೊ ಅವರು 1994ರಲ್ಲಿ ಅವ್ರ ಮನೆ ಗ್ಯಾರೇಜಲ್ಲೇ ಒಂದು ಉದ್ಯಮ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಆಗೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಜನ ತುಂಬಾ ಪುಸ್ತಕ ಓದ್ತಾ ಇದ್ರು. ಸೊ ಪುಸ್ತಕ ಓದುದು ಹೌದು, ಇದು ಬೇಗ ರೀಚ್ ಆಗಬೇಕು, ಅವ್ರ ಹತ್ರ ಬಂದು ಸೇರ್ಬೇಕು, ಹೇಗೆ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಒಂದು ಪುಸ್ತಕ ಓದಾಯ್ತು, ಕೆಲವ್ರಿಗೆ ತುಂಬಾ ಗೀಳಿರುತ್ತೆ, ಮತ್ತೆ ಇನ್ನೊಂದು ಓದ್ಬೇಕು ಓದ್ಬೇಕು ಅಂತ ಅದಕ್ಕೊಂದು ಸೊಲ್ಯೂಷನ್ ಹುಡುಕ್ತಾ ಇರ್ತಾರೆ.
ಹ್ಮ್ ಹ್ಮ್
ಆಗ ಅವ್ರ ತಲೆಗೆ ಬಂದದ್ದು ಅಂತರ್ಜಾಲ ವಾಣಿಜ್ಯವ, ಅದು ಇ-ಕಾಮರ್ಸ್ ಅಂತ ನಾವೇನ್ ಕರಿತೀವಿ ಅದು.
ಓಹೋ. ಹ್ಮ್ ಹ್ಮ್
ಈಗ ಪುಸ್ತಕವನ್ನ ಕೊಂಡ್ಕೊಳ್ಳೋಕೆ ಅವರು ಇಂಟರ್ನೆಟ್ ಯೂಸ್ ಮಾಡಿದ್ರು, ಪುಸ್ತಕಗಳು ಮನೆ ಬಾಗಿಲಿಗೆ ಬರಕ್ಕೆ ಶುರುವಾಯ್ತು. ಇದು ಯಾವ್ದು ಹೇಳ್ತಿದ್ದೀನಿ ಕಂಪನಿ ಅಂತ ನಿಮ್ಗೆ ಇಷ್ಟೊತ್ತಿಗೆ ಗೊತ್ತಾಗಿರ್ಬೋದು, ಅಮೆಜಾನ್ ಕಂಪನಿ.
ಹ್ಮ್ ಹ್ಮ್
ಹೊಸತನ್ನು ಪ್ರತಿದಿನ ಹುಡುಕ್ತಾ ಇರ್ತಾರೆ ಅಂತ ನಾನು ಹೇಳಿದೆ. ಹಾಗೆ ಇವರು ಪುಸ್ತಕಕ್ಕೆ ನಿಲ್ಲಿಸ್ಲಿಲ್ಲ. ಈಗ ಅಮೆಜಾನ್ ಯೂಸ್ ಮಾಡ್ಕೊಂಡು ನಾವು ಪ್ರತಿಯೊಂದು ಚಿಕ್ಕ ಚಿಕ್ಕ ವಸ್ತುಗಳನ್ನು ಮನೆ ಬಾಗಿಲಿಗೆ ತರಿಸ್ಕೊಳ್ತಾ ಇದೀವಿ. ಹೀಗೆ ಇವರು ಒಂದು ಸಮಸ್ಯೆಗೆ ಉತ್ತರವನ್ನ ಹುಡುಕ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ನೋಡಿ, ಅವ್ರಿಗೆ ಸುಮ್ನೆ ಬಂದಂತ ಒಂದು ಐಡಿಯಾ ಅಲ್ಲೇ ಒಂದು ಸ್ಟಾರ್ಟ್ಅಪ್ ಉಟ್ಕೊಳ್ತು.
ಹ್ಮ್ ಹ್ಮ್ ಹ್ಮ್
ಈ ಐಡಿಯಾ ಏನಪ್ಪಾ ಅಂದ್ರೆ ಜನರನ್ನ ಸ್ಪಂದಿಸಿದೆ, ಜನರ ಸಮಸ್ಯೆಗೆ ಅದು ಉತ್ತರ ಆಯ್ತು.
ಹ್ಮ್
ನನ್ಗೆ ಹೋಗಬೇಕು, ತರಬೇಕು, ನಂಗೆ ಅದಕ್ಕೆ ಟೈಮ್ ಇಲ್ಲ, ನಾನು ಅಲ್ಲಿ ಹೋದಾಗ ಪುಸ್ತಕಗಳನ್ನ ರ್ಯಾಕ್ಸ್ ಅಲ್ಲಿ ಹುಡುಕ್ಬೇಕು, ನಂಗೆ ಆ ಒಂದು ಅಟೆನ್ಷನ್ ಇಲ್ಲ ಮಾಡಬೇಕು ಅನ್ನೋದು. ಇಲ್ಲೇ ಕೂತ್ಕೊಳ್ತೀನಿ, ಸ್ಕ್ರೀನಲ್ಲಿ ನೋಡ್ತೀನಿ, ಸ್ಕ್ರಾಲ್ ಮಾಡ್ತೀನಿ, ಈ ಬುಕ್ ಬೇಕು ಅಂತ ನಾನು ಆರ್ಡರ್ ಮಾಡ್ತೀನಿ. ಅಮೆಝಾನ್ ಈಗ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ಯಾವ ವಸ್ತು ಬೇಕಾದ್ರೂ ನಾನು ಅದಲ್ಲಿ ತಗೊಳ್ತೀನಿ.
ಹ್ಮ್ ಹ್ಮ್
ಇಷ್ಟು ಸಾಕು ಅನ್ಸುತ್ತೆ ಸ್ಟಾರ್ಟ್ಅಪ್ಸ್ ಇದ್ರ ಬಗ್ಗೆ.
ಹೌದು, ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಇವತ್ತು ನವೋದ್ಯಮಗಳು ಕಾಲಿಟ್ಟಿದ್ದಾವೆ.
ಸೊ
ಆ ರೀತಿಯ ಆಲೋಚನೆಗಳು ನಮ್ಮ ಜನರಲ್ಲಿದೆ ಅಲ್ವಾ?
ಹೌದು ಹೌದು ಹೌದು, ನಾನು ಆಗ ಹೇಳ್ದಾಗೆ ಇದೇನು ರಾಕೆಟ್ ಸೈನ್ಸೇ ಆಗ್ಬೇಕಂತಿಲ್ಲ, ಅದು ಹೊಸತು ಸಮಸ್ಯೆಗೆ ಪರಿಹಾರ ಆಗಿರ್ಬೇಕು ಅಷ್ಟೇನೆ.
ಹ್ಮ್ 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 ಹ್ಮ್
ದೊಡ್ಡದೇನೋ ನಾನು ರಾಕೆಟ್ ಸೈನ್ಸ್ ಕಂಡಿಡ್ದೆ ಹಂಗಾಗೆ ನಾನು ಸ್ಟಾರ್ಟಪ್ ಆಯ್ತು ಅಂತ ಏನಿಲ್ಲ. ಜನರಿಗೆ ಯಾವುದೋ ಒಂದು ಕಷ್ಟಕ್ಕೆ ನಾನೊಂದು ಪರಿಹಾರ ಹುಡುಕೊಟ್ರೆ ಆಯ್ತು.
ಹೌದು, ಸಣ್ಣ ಸಣ್ಣ ವಿಷಯಕ್ಕೂ ಅದು ಬಹಳ ಚೆನ್ನಾಗಿ ಪರಿಹಾರವನ್ನ ಕಂಡು ಹಿಡಿದು ಆ ಮೂಲಕ ಗಳಿಕೆಯನ್ನು ಮಾಡುವ ವ್ಯವಸ್ಥೆ ರೂಪುಗೊಳ್ತಾ ಇದೆ ಅಲ್ವಾ?
ಹೌದು ಹೌದು.
ಈ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಹೇಗೆ ಕಾರ್ಯಪ್ರವೃತ್ತವಾಗಿದೆ ಮತ್ತೆ ಹೇಗೆ ಹೇಗೆ ಸಾಗಬೇಕಾಗಿದೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ ನೋಡಿ?
ಸರ್ಕಾರ ಅಂತೂ ಇದಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಇದೆ. ತುಂಬಾ ಯೋಜನೆಗಳಿದೆ. ಒಂದು ನಮ್ಮ Government of Karnataka Department of IT BT ನಲ್ಲೇ ಸುಮಾರು ಯೋಜನೆಗಳಿದೆ. ಅವರು ನ್ಯೂ ಏಜ್ ಇನೋವೇಷನ್ ನೆಟ್ವರ್ಕ್ ಅಂತ ಒಂದು ಇಟ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆನೆ ಅವರು ಪ್ರಾಜೆಕ್ಟ್ಸ್ಗೆ ಫಂಡ್ ಮಾಡ್ತಾರೆ. ಅದಕ್ಕೆ ನಾವು ನೋಡಿ ಪ್ರಪೋಸಲ್ ಬರಿಬೇಕು, ಮಕ್ಳಿಗೆ ಗೊತ್ತಿರಲ್ಲ ಅದು, ನಾವು ಬರ್ದು ಅದನ್ನ ಕಾಲೇಜಿಗೆ ಬರೋ ತರ ಮಾಡ್ಕೋಬೇಕು. ಸೊ ಹಾಗೆ ನಾವು ಮಾಡಿದೀವಿ. ಇಲ್ಲಿ 2018ರಲ್ಲೇ ಬರ್ದಿದ್ವಿ. 2020ರಲ್ಲಿ ಸ್ವಲ್ಪ ಕೋವಿಡ್ ಟೈಮ್ ಎಲ್ಲ ಇದಾಗಿ ನಮ್ಗೆ 20ರಲ್ಲಿ ಫಂಡ್ಸ್ ಬಂತು. ಟೋಟಲ್ ಆಗಿ ಅವರು ಆಪರೇಷನಲ್ ಎಕ್ಸ್ಪೆನ್ಸಸ್ ಅಂತ ಅವಾಗ 10 ಲಕ್ಷ ಕೊಟ್ರು. ಅದು ಏನು ಒಂದು ಈವೆಂಟ್ಸ್ ಮಾಡ್ಲಿಕ್ಕೆ, ಇನೋವೇಷನ್ ಆಕ್ಟಿವಿಟೀಸ್ ಇರ್ಬೋದು, ಆಂಟ್ರಪ್ರಿನರಲ್ ಆಕ್ಟಿವಿಟೀಸ್ ಇರ್ಬೋದು, ಅದನ್ನ ಮಾಡ್ಲಿಕ್ಕೆ. ಜೊತೆಗೆ ಅವರು ಪರ್ ಪ್ರಾಜೆಕ್ಟ್ 3 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಟೋಟಲ್ 10 ಪ್ರಾಜೆಕ್ಟ್ಸ್ ಗೆ ಕೊಡ್ತಾರೆ. ಹೀಗೆ 3 ಲಕ್ಷ. ನಾವು ಆ ಐಡಿಯಾನ ಸರಿಯಾದ ರೀತಿಯಲ್ಲಿ ಪಿಚ್ ಮಾಡಿ, ಅಂದ್ರೆ ಪ್ರೆಸೆಂಟ್ ಮಾಡಿ ಅದನ್ನ ತಗೊಳ್ಳೋ ಅಷ್ಟು ಒಂದು ಪೊಟೆನ್ಶಿಯಲ್ ಇರಬೇಕು ನಮ್ಗೆ.
ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲೂ ಈ ನಿಟ್ಟಿನ ಪ್ರಯತ್ನಗಳು ನಡೀತಾ ಇದಾವೆ,
ನಡೀತಾ ಇರುತ್ತೆ. ಗವರ್ಮೆಂಟ್ ಸೆಲೆಕ್ಟ್ ಮಾಡುತ್ತೆ ಪ್ರಾಜೆಕ್ಟ್ಸ್ ಯಾವ್ದು ಏನು ಅಂತ. ಅದು ನಿಜವಾಗ್ಲೂ ಅವ್ರು ಸೆಲೆಕ್ಟ್ ಮಾಡೋ ರೀತಿ ಅದು ಸೊಸೈಟಿಗೆ ಆಗುವಂತದ, ಕಮ್ಯುನಿಟಿಗೆ ರೀಚ್ ಆಗತ್ತಾ, ಹೆಚ್ಚು ಜನಕ್ಕೆ ರೀಚ್ ಆಗತ್ತಾ, ಆ ತರ ಪರಿಹಾರ ಇದೆಯಾ ಇವರ ಒಂದು ಪ್ರಾಜೆಕ್ಟ್ ಅಲ್ಲಿ ಅಂತ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಸೊ ಆ ರೀತಿ ನಮ್ಗೆ ನೇನ್ 1.0 ಅಂತ ಕರಿತೀವಿ ನಾವು, ನ್ಯೂ ಏಜ್ ಇನೋವೇಷನ್, ಅಲ್ಲೂ ಕೂಡ ನಮ್ಗೆ ಫಂಡ್ಸ್ ಬಂದಿತ್ತು. ಕೆಲಸ ಚೆನ್ನಾಗಾಗಿ ನಮ್ಗೆ ನೇನ್ 1.2 ಕೂಡ ಫಂಡ್ಸ್ ಬಂತು. ಈಗ ರೀಸೆಂಟ್ ಆಗಿ ನೇನ್ 2.0 ನಲ್ಲಿ 3 ವರ್ಷಕ್ಕೆ ನಮ್ಗೆ 1,86,00,000 ಸ್ಯಾಂಕ್ಷನ್ ಆಗಿದೆ. ಪ್ರತಿ ವರ್ಷ ಅವರು 12 ಲಕ್ಷ ನಮ್ಗೆ ಆಪರೇಷನಲ್ ಎಕ್ಸ್ಪೆನ್ಸಸ್ ಅಂತ ಕೊಡ್ತಾರೆ, 50 ಲಕ್ಷ ಪ್ರಾಜೆಕ್ಟ್ಸ್ ಕೊಡ್ತಾರೆ. ಈ 50 ಲಕ್ಷದಲ್ಲಿ 10 ಪ್ರಾಜೆಕ್ಟ್ಗೆ ಅವರು ಫಂಡ್ ಮಾಡ್ತಾರೆ, 5 ಲಕ್ಷ ಪರ್ ಪ್ರಾಜೆಕ್ಟ್. ಈ ತರ ಸ್ಕೀಮ್ಸ್ ಇದೆ. ಜೊತೆಗೆ ಇನ್ನೊಂದು ನಾನು ಎಲ್ಲಾ ಜನಕ್ಕೆ ಹೇಳಲಿಕ್ಕೆ ಏನ್ ಇಷ್ಟಪಡ್ತೀವಿ ಅಂದ್ರೆ, ರಾಜೀವ್ ಗಾಂಧಿ ಆಂಟ್ರಪ್ರಿನರ್ಶಿಪ್ ಪ್ರೋಗ್ರಾಮ್ ಅಂತ ಇದೆ. ಇದು ಆಕ್ಚುಲಿ 10 ವರ್ಷದ ಹಿಂದೆ ಶುರುವಾಗಿದ್ದಂತೆ, ಬಟ್ ಈಗ ಮತ್ತೆ ಅದಕ್ಕೆ ಈಗ ಬಂದಿದ್ದ ಅಂತ ಮಿನಿಸ್ಟರ್ ಇದನ್ನ ಮಾಡಬೇಕು ಅಂತ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ಅದು ಹೇಗಂದ್ರೆ ಏನ್ ಬರೀ ಟೆಕ್ನಿಕಲ್ ಆ ತರ ಐಡಿಯಾ ಅಂತ ಅಲ್ಲ, ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ಗೂ ಅಂತಾನೂ ಅಲ್ಲ, ಅದು ಯಾರು ಬೇಕಾದ್ರೂ ಹಾಕ್ಬೋದು. ಅವ್ರನ್ನ ಇನೋವೇಟರ್ಸ್ ಅಂತ ಕರೀತಾರೆ. ಅದು ಒಂದು ಒಳ್ಳೆ ಐಡಿಯಾ ಆಗಿರ್ಬೇಕು. ಅವ್ರಿಗೆ ಅವರು 3 ವರ್ಷ ಸಪೋರ್ಟ್ ಮಾಡ್ತಾರೆ. ಸೊ ಪ್ರತಿ ತಿಂಗಳು 25,000 ಕೊಟ್ಟು ಸ್ಟೈಫಂಡ್, ಅವರಿಗೊಬ್ರು ಮೆಂಟರ್ನ ಅಸೈನ್ ಮಾಡಿ ಫಂಡ್ ಮಾಡ್ತಾರೆ. ಸೊ ಇದನ್ನ ರಾಜೀವ್ ಗಾಂಧಿ ಆಂಟ್ರಪ್ರಿನರ್ಶಿಪ್ ಪ್ರೋಗ್ರಾಮ್ ಆದಷ್ಟು ಜನ ನಮ್ಮ ಡಿಸ್ಟ್ರಿಕ್ಟ್ನಲ್ಲೂ ಉಪಯೋಗಿಸ್ಕೋಬೇಕು ಅಂತ ನಾನು ಇಷ್ಟಪಡ್ತೀನಿ.
ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕಡೆಗೂ ಸ್ಟಾರ್ಟ್ಅಪ್ಸ್ಗಳನ್ನು ಶುರು ಮಾಡಲಿಕ್ಕೆ, ಆ ನಿಟ್ಟಿನಲ್ಲಿ ಯುವಕರು ಪಾಲ್ಗೊಳ್ಳಿಕ್ಕೆ ಉತ್ತೇಜನವನ್ನು ನೀಡಲಾಗ್ತಾ ಇದೆ.
ಹೌದು, ತುಂಬಾನೇ.
ಅಲ್ವಾ?
ಗವರ್ಮೆಂಟ್ ಆಫ್ ಇಂಡಿಯಾ, ನೀವೀಗ ಗವರ್ಮೆಂಟ್ ಆಫ್ ಕರ್ನಾಟಕದ ಹೇಳಿದೆ, ಇಂಡಿಯಾದಲ್ಲೂ ಕೂಡ ತುಂಬಾನೇ ಸ್ಕೀಮ್ಸ್ ಇದೆ. ಈಗ ನಾವು ಮಾಡಿರೋ ಅಂತದ್ದು ಹೇಳಬೇಕು ಅಂತ ಅಂದ್ರೆ MHRD institution innovation council ಅಂತ ಇದೆ. ಸೊ ಇಲ್ಲಿ ಅವರು ಬರೀ ಫಂಡ್ ಮಾಡೋದು ಅಂತ ಅಲ್ಲ, ಯಾವ ರೀತಿ ನಾವು ಇನೋವೇಷನ್ನ, ಉದ್ಯಮಗಳನ್ನ, ನವೋದ್ಯಮಗಳನ್ನ ತರಬೇಕು ಅನ್ನೋದನ್ನ ಒಂದು ಗೈಡ್ಲೈನ್ಸ್ ಕೊಟ್ಟು ಪ್ರತಿ ವರ್ಷ ಈ ತರ ಆಕ್ಟಿವಿಟೀಸ್ ಮಾಡಿ ನೀವು ಅಂತ ಹೇಳಿ ನಮಗೆ ಅವರು ತುಂಬಾ ಪ್ರೋತ್ಸಾಹಿಸ್ತಾರೆ. ಸೊ ಆ ರೀತಿ ನಾವು ಮಾಡ್ಕೊಳ್ತಾ ಹೋದಾಗ ಎಲ್ಲೋ ಒಂದು ಕಡೆ ಮತ್ತೆ ನಮ್ಗೇನೋ ಒಂದಾಗಿ ಒಂದು ಫಂಡಿಂಗ್ ಬಂದೇ ಬರುತ್ತೆ. ಇದು ನಾನು ಯಾಕೆ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೀನಿ ಅಂದ್ರೆ 2020ರಲ್ಲಿ ಈ ಪ್ರಪೋಸಲ್ ಸಬ್ಮಿಟ್ ಮಾಡಿದ್ದು, 21ರಲ್ಲಿ ನಾವು ಅವ್ರು ಹೇಳ್ದಾಗೆ ಮಾಡ್ತಾ ಹೋದ್ವಿ. ಅಲ್ಲೊಂದು ಸ್ಟಾರ್ ರೇಟಿಂಗ್ ಕೊಡ್ತಾರೆ, 3.5 ಸ್ಟಾರ್ಸ್ ಬಂತು ನಮಗೆ 5 ಸ್ಟಾರ್ಸಿಗೆ. ಹಾಗೆ 22, 23, 24 ಪ್ರತಿ ವರ್ಷ ಅವ್ರು ಹೇಳ್ದಾಗೆ ಮಾಡ್ತಾ ಬಂದು ನಮಗೆ ಕಂಟಿನ್ಯೂಸ್ ಆಗಿ 4 stars out of 5 stars ಬಂತು. ಹೆಚ್ಚಿಗೆ ಸ್ಟಾರ್ಸ್ ಕೊಡೋದೇ 4 ಸ್ಟಾರ್ಸ್. ಸೊ ಅಲ್ಲಿಗೆ ನಿಂತಿದೆ. 5 ಸ್ಟಾರ್ಸ್ ಬರಬೇಕು ಅಂದ್ರೆ ಯೂನಿಕಾರ್ನ್ ಇರಬೇಕು ಅಂತಾರೆ. ಯೂನಿಕಾರ್ನ್ ಅಂತ ಅಂದ್ರೆ ನಂದು ಟರ್ನ್ ಓವರ್ $1 ಬಿಲಿಯನ್ ಆರು ಇರಬೇಕು ಸ್ಟಾರ್ಟ್ಅಪ್ ನಮ್ಮ ಕಾಲೇಜಿನಲ್ಲಿ ಎಲ್ಲಿರ್ತೀವಿ ನಮ್ಮ ಒಂದು ಸ್ಟಾರ್ಟ್ಅಪ್ಸಿಗೆ ಅಷ್ಟಿರ್ಬೇಕು, ಆ ರೀತಿ ಹೇಳ್ತಾರೆ. ಸೊ ಹೀಗೆ ಮಾಡ್ತಾ ಬಂದಾಗ ಅವರು ಫಂಡ್ ಮಾಡ್ತಾ ಹೋಗ್ತಾರೆ. ನಮ್ಮನ್ನ ಮೆಂಟರ್ ಇನ್ಸ್ಟಿಟ್ಯೂಟ್ ಆಗಿ ಸೆಲೆಕ್ಟ್ ಮಾಡಿದ್ರು ಮಲ್ನಾಡ್ ಕಾಲೇಜ್ನ. ನಾವು 5 ಕಾಲೇಜ್ನ ಮೆಂಟರ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಫಂಡ್ ಮಾಡ್ತಾರೆ. ರೆಗ್ಯುಲರ್ ಆಗಿ ಈ ತರ ನಡೀತಾ ಹೋಗುತ್ತೆ. ಈ ತರ ತುಂಬಾನೇ ಸ್ಕೀಮ್ಸ್ ಇದೆ. ಇನ್ನ ನಾನೇನು ಇನೋವೇಷನ್ ಬಗ್ಗೆ ಮಾತಾಡ್ತಿದ್ದೀನಿ, ನಾವೊಂದ್ 4 ಗೋಡೆ ಮಧ್ಯೆ ಕೂತ್ಕೊಂಡು ಇನೋವೇಷನ್ ತರ್ಬೋದು ಏನೋ ಒಂದು ಐಡಿಯಾದಲ್ಲಿ, ಬಟ್ ತುಂಬಾ ಜನಕ್ಕೆ ರೀಚ್ ಆಗ್ಬೇಕು ನಾವು ಅಂತ ಅಂದ್ರೆ ಆ ಸ್ಥಳಕ್ಕೆ ಹೋಗ್ಬೇಕು, ಆ ಫೀಲ್ಡ್ ವಿಸಿಟ್ ಮಾಡ್ಬೇಕು, ಅವ್ರ ಹತ್ರ ಮಾತಾಡಿರ್ಬೇಕು, ಅವಾಗ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಾನು ಉನ್ನತ ಭಾರತ್ ಅಭಿಯಾನ ಅನ್ನೋ ಒಂದು ಇದಕ್ಕೆ ಪ್ರಪೋಸಲ್ ಬರ್ದಿದ್ದೆ. ಅದನ್ನು ಎಲ್ಲಾ ವಿಶ್ವವಿದ್ಯಾನಿಲಯಗಳಲ್ಲೂ ಉಪಯೋಗಿಸ್ಕೋಬಹುದು. ಸೊ ಅಲ್ಲಿ ನಮ್ಗೆ ಹಳ್ಳಿಗಳನ್ನು ಕೊಡ್ತಾರೆ. ಸೊ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಜನನ ಸ್ಪಂದಿಸಿ ಅವ್ರಿಗೆ ನಿಜವಾಗ್ಲೂ ಏನಾಗ್ತಾ ಇದೆ ಕಷ್ಟ ಅದನ್ನ ತಿಳ್ಕೊಂಡು ಅದಕ್ಕೆ ಪರಿಹಾರ ಹುಡುಕ್ ಕೊಡ್ಬೋದು. ನಾವ್ ಇಂಜಿನಿಯರಿಂಗ್ ಕಾಲೇಜ್ ಅವರಾಗಿ ಏನೋ ಒಂದು ಟೆಕ್ನಾಲಜಿ ಟಚ್ ಕೊಡ್ಬೋದು, ಅದಕ್ಕೆ ಆ ಸೊಲ್ಯೂಷನ್ಸ್ ಕೊಡೋ ಅಂತದ್ದು. ಸೊ ಈ ತರ ತುಂಬಾ ಸ್ಕೀಮ್ಸ್ ಇದೆ
ನಮ್ಮ ದೇಶದಲ್ಲಿ. ಒಟ್ಟು ಎಷ್ಟು ಈಗಾಗಲೇ ಸ್ಟಾರ್ಟ್ಅಪ್ಸ್ಗಳು ಕೆಲಸ ಮಾಡ್ತದವೆ, ಇನ್ನೆಷ್ಟು ಸ್ಟಾರ್ಟ್ಅಪ್ಸ್ಗಳಲ್ಲಿ ಅಧ್ಯಯನ ನಡೀತಾ ಇದೆ?
ನಮ್ಮ ದೇಶದಲ್ಲಿ ತಗೊಂಡ್ರೆ 1.5 ಲಕ್ಷ ಇತ್ತೀಚೆಗೆ ಬಂದಿರೋ ಪ್ರಕಾರ 1.59 lakh startups ಅಂತ ಹೇಳ್ತಾರೆ, ಅಷ್ಟು ಬಂದಿದೆ. ಇಂಡಿಯಾ ಈಗ 3ನೇ ಸ್ಥಾನದಲ್ಲಿದೆ. United States first, UK second ಇದೆ. ಹಾಗೆ ಇಂಡಿಯಾದಲ್ಲಿ ತಗೊಂಡ್ರೆ ನಮ್ ಕರ್ನಾಟಕನೇ 2ನೇ ಸ್ಥಾನದಲ್ಲಿದೆ. ಮಹಾರಾಷ್ಟ್ರ ಅಂದ್ರೆ ಮುಂಬೈ ಮೇಜರ್, ಸೊ ಅಲ್ಲಿ ಅದು ಮೊದಲನೇ ಸ್ಥಾನ, 3ನೇ ಸ್ಥಾನ ಡೆಲ್ಲಿನಲ್ಲಿದೆ.
ಯಾವ ಕ್ಷೇತ್ರದಲ್ಲಿ ಹೆಚ್ಚು ಸ್ಟಾರ್ಟ್ಅಪ್ಸ್ಗಳು ಅಥವಾ ನವೋದ್ಯಮಗಳು ಇದಾವೆ?
ಹೇಳ್ದಾಗೆ ಇ ಕಾಮರ್ಸ್ ತುಂಬಾ ಇದೆ. ನೆಕ್ಸ್ಟ್ ಬಂದು ಹೆಲ್ತ್ ಕೇರ್, ಆಮೇಲೆ ಫಿನ್ಟೆಕ್, ಅದು ಬಿಟ್ಟು ನೆಕ್ಸ್ಟ್ ಅಗ್ರಿಟೆಕ್, ಎಡ್ಟೆಕ್, ಎಜುಕೇಶನ್ ಏನ್ ಹೇಳ್ತೀವಿ ಅದು. ಸೊ ಈ ತರ ಟೆಕ್ನಾಲಜಿ ಟಚ್ ಕೊಟ್ಟು ಈ ಒಂದು ಕ್ಷೇತ್ರದಲ್ಲಿ ತುಂಬಾ
ಇದಕ್ಕೇನು ವಯಸ್ಸಿನ ಮಿತಿ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಯಾರಾದ್ರು.
ಯಾರು ಬೇಕಾದರೂ ತೊಡಗಿಸ್ಕೊಳ್ಬೋದು.
ಹೌದು ಹೌದು.
ಆಯ್ಕೆ ಮಾಡೋದಕ್ಕಿಂತ ಮುಂಚಿತವಾಗಿ ಮತ್ತು ಆಯ್ಕೆ ಮಾಡಿದ ಮೇಲೆ ಅದು ಕ್ರಮವರಿತು ಇದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಅದರಲ್ಲಿ ಮುಂದೆ ಸಾಗಲಿಕ್ಕೆ ಮಾರ್ಗದರ್ಶನವನ್ನು ನೀಡಲಾಗ್ತದೆ.
ಹೌದು. ಈಗ ನಾನು RGEP ಏನು ಹೇಳಿದೆ, ಅಲ್ಲಿ ಇನೋವೇಟರ್ಸ್ ಏನು ಬರ್ತಾರೆ ಅವರಿಗೆ ಒಬ್ಬೊಬ್ರು ಮೆಂಟರ್ ಅಂತ ಹೇಳಿ ಸೆಲೆಕ್ಟ್ ಮಾಡಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಸೊ ಅವರನ್ನ ಅವ್ರು ನೋಡ್ಕೊಳ್ತಾ ಇರ್ತಾರೆ, ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರಾ, ಹೇಗೆ ನಡೀತಿದೆ ಅಂತ ಹೇಳಿ ಅವರು ನೋಡ್ಕೊಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಈಗ ತಾವು ಹೇಳಿದ್ರಿ ದೊಡ್ಡ ಉದ್ಯಮ ಮಾಡಲಿಕ್ಕೆ ಸಾಕಷ್ಟು ಹಣ ಬೇಕು, ಸಣ್ಣ ಉದ್ಯಮ ಮಾಡಲಿಕ್ಕೂ ಎಷ್ಟೋ ಜನ ಅಲ್ಲಲ್ಲೇ ಹಣವನ್ನು ಹೊಂದಿಸ್ಕೊಂಡ್ಬಿಡ್ತಾರೆ. ಈ ಸ್ಟಾರ್ಟಪ್ಸ್ಗಳನ್ನ ಮಾಡೋ ಸಲುವಾಗಿ ಅವರು ಸ್ವಂತ ಹಣವನ್ನು ಎಷ್ಟು ಹಾಕಬೇಕಾಗ್ತತೆ ಮತ್ತು ಸರ್ಕಾರ ಈ ನಿಟ್ಟಿನಲ್ಲಿ ಹೇಗೆ ಸಹಾಯಕ್ಕೆ ಬರಬಲ್ಲದು?
ಇದಕ್ಕೆ ಮುಖ್ಯವಾಗಿ 5 ಮೂಲಗಳಿವೆ.
ಹಾಂ ಹಾಂ
ಒಂದು ನಮ್ಮದೇ ಸ್ವಂತ ಹಣ.
ಹ್ಮ್ ಹ್ಮ್
ಈ ಹಣ ನಮ್ಮದೇ ಆಗಿದೆ, ನಾನು ಹೋಗಿ ಎಲ್ಲೂ ಕೇಳಬೇಕಾಗಿಲ್ಲ, ನನ್ಗೆ ಹಣ ಬೇಕು ದಕ್ಕಿಸ್ಕೊಳಕ್ಕೆ, ಅದು ನಮಗೆ ಟೈಮ್ ಉಳಿಸ್ತಾ ಇದೆ, ಅದು ನಮ್ಮದೇ ಕುಟುಂಬದ ಹಣ ಆಗಿದೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಸ್ವಂತ ಹಣ ಉಪಯೋಗಿಸ್ಕೊಳ್ತೀನಿ, ನಾನು ಉದ್ಯಮನ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಎರಡನೇದು ಕ್ರೌಡ್ ಫಂಡಿಂಗ್ ಅಂತ.
ಹ್ಮ್ ಹ್ಮ್
ಈಗ ಆ್ಯಕ್ಚುಲಿ ಕ್ರೌಡ್ ಫಂಡಿಂಗಿಗೆ ಅಂತರ್ಜಾಲ ತಾಣಗಳಿವೆ.
ಹ್ಮ್ ಹ್ಮ್
ಅಲ್ಲಿ ಸ್ಟಾರ್ಟಪ್ ಕಂಪನಿಗಳು ತಮ್ಮ ಕಂಪನಿ ಐಡಿಯಾ, ಉದ್ದೇಶವನ್ನೆಲ್ಲ ಹೇಳಬೇಕಾಗತ್ತೆ. ಅದರಲ್ಲಿ ನಂಬಿಕೆ ಇರೋರು ಹಣ ಇನ್ವೆಸ್ಟ್ ಮಾಡ್ತಾರೆ. ಸೊ ಇನ್ವೆಸ್ಟರ್ಸ್ ತುಂಬ ಜನ ಇರ್ತಾರೆ.
ಹ್ಮ್ ಹ್ಮ್
ಸೊ ದಿನನಿತ್ಯ ಕೆಲಸದಲ್ಲಿ ಅವರ ಪಾತ್ರ, ನಿಯಂತ್ರಣ ಇವು ಏನೂ ಇರೋದಿಲ್ಲ. ಕ್ರೌಡ್ ಫಂಡಿಂಗಲ್ಲಿ ಅವ್ರು ನಮ್ಮ ಸ್ಟಾರ್ಟಪ್ ಕಡೆ ಬರೋದಿಲ್ಲ, ಅವ್ರು ಫಂಡಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕ್ರೌಡ್ ಫಂಡಿಂಗ್ ಸೈಟ್ಸ್ ತುಂಬ ಇದೆ, ಅವರು ಲಕ್ಷಾಂತರ ಡಾಲರ್ಸ್ನಲ್ಲೇ ಇನ್ವೆಸ್ಟ್ ಮಾಡ್ತಾರೆ. ಕೆಲವೊಂದು ಹೇಳಬೇಕು ಅಂತ ಅಂದರೆ GoFundMe, Crowd Rise, Rocket Hub ಈ ಥರ ಎಲ್ಲ ತುಂಬ ಕ್ರೌಡ್ ಫಂಡಿಂಗ್ ಇನ್ವೆಸ್ಟರ್ಸ್ ಇದ್ದಾರೆ.
ಕೇಳುಗರೆ, MCE ತಂತ್ರಸುಧಾ ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಇನ್ನು ಮೂರನೇದು ಏಂಜಲ್ ಇನ್ವೆಸ್ಟ್ಮೆಂಟ್ ಅಂತ. ಇಲ್ಲಿ ಜನ ಇನ್ವೆಸ್ಟ್ ಮಾಡ್ತಾರೆ, ಐಡಿಯಾ ನೋಡಿ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ತುಂಬಾ ಹೈ ಸ್ಟೇಕ್ಸ್ ತಗೊಳ್ತಾರೆ.
ಹ್ಮ್ ಹ್ಮ್
ಇಲ್ಲಿ ತುಂಬಾ ರಿಸ್ಕ್ ಇರುತ್ತೆ.
ಹ್ಮ್
ಇದರಲ್ಲೇ ಇನ್ನೊಂದು ರೀತಿ ಇದೆ, ಅವರು ಶುರುನಲ್ಲೇ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ಮುಂದೆ ಯಾರು ನಿಮಗೆ ದೊಡ್ಡ ಇನ್ವೆಸ್ಟರ್ಸ್ ಬಂದರೆ ನಾವು ಸ್ವಲ್ಪ ಡಿಸ್ಕೌಂಟೆಡ್ ರೇಟಲ್ಲಿ ಪಾಲುಗಾರಿಕೆ ತಗೊಳ್ತೀವಿ ಅಂತ.
ಹ್ಮ್ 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 ಓಹೋ.
ಸೊ ಆವಾಗ ಇಲ್ಲಿ ಕಂಪನಿಗೆ ದೊಡ್ಡ ಪಾಲು ಬಿಟ್ಕೊಡೋ ಅಂತ ಏನೋ ಒಂದು ರಿಸ್ಕ್ ಇರಲ್ಲ. ಬಟ್ ನೀವು ಫುಲ್ ಅವ್ರಿಗೆ ಕೊಟ್ಟರೆ ಏಂಜಲ್ ಇನ್ವೆಸ್ಟರ್ಸ್ಗೆ ಅವ್ರು ತುಂಬ ಸ್ಟೇಕ್ಸ್ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೂ ಕೂಡ ತುಂಬ ಏಂಜಲ್ ಇನ್ವೆಸ್ಟರ್ಸ್ ವೆಬ್ಸೈಟ್ಸ್ ಇದೆ, mumbaiangels.com, angel.co, India investors ಈ ರೀತಿ ಎಲ್ಲ.
ಹ್ಮ್ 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 ಹ್ಮ್
ಸೊ ಅಲ್ಲೂ ಕೂಡ ನಾವು ಮಾಹಿತಿ ತಗೋಬಹುದು.
ಹ್ಮ್ ಹ್ಮ್
ಅದು ಮೂರನೇದು ಏಂಜಲ್ ಇನ್ವೆಸ್ಟರ್ಸ್.
ಓಹೋ.
ನಾಲ್ಕನೇದು ವೆಂಚರ್ ಕ್ಯಾಪಿಟಲಿಸ್ಟ್ ಅಂತ ಏನು ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇವರು ಪ್ರೊಫೆಷನಲ್ ಫಂಡ್, ಇಲ್ಲಿ ಕ್ರೋರ್ಸ್ನಲ್ಲಿ ಫಂಡ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಇನಿಷಿಯಲಿ ಇವರು ಶೇರ್ಸ್ ತಗೊಳ್ತಾರೆ, ತುಂಬ ಇನ್ವಾಲ್ವ್ ಆಗ್ತಾರೆ.
ಹ್ಮ್
ಆ ಐಡಿಯಾಗೆ ಅವ್ರು ಇನ್ವಾಲ್ವ್ ಆಗಿ ಯಾವ ಮಟ್ಟಕ್ಕೆ ಅಂದ್ರೆ ಮೆಂಟರ್ ಮಾಡ್ತಾ ಇರ್ತಾರೆ. ಆಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಲ್ಲಿ ನಾವೊಬ್ರು ಆಗ್ತೀವಿ ಅಂತ ಬರ್ತಾರೆ, ಪ್ರತಿಯೊಂದು ಡಿಸಿಷನ್ ತಗೊಳ್ತಾರೆ. ಹಣ ಗಳಿಕೆ ಬಗ್ಗೆ ಅವ್ರಿಗಲ್ದಲೇ ಬೇರೆ ಯಾರಿಗೂ ಹೆಚ್ಚಿನ ಸತ್ಯ ಗೊತ್ತಿರೋದೇ ಇಲ್ಲ, ಆ ರೀತಿ ಅವ್ರು ಅಷ್ಟು ಇನ್ವಾಲ್ವ್ ಆಗಿ ತಿಳ್ಕೊಂಡಿರ್ತಾರೆ. ಸೊ ಇದು ವೆಂಚರ್ ಕ್ಯಾಪಿಟಲಿಸ್ಟ್ ಕೆಲಸ. ಇದಕ್ಕೂ ಕೂಡ ತುಂಬಾ ವೆಬ್ಸೈಟ್ಸ್ ಇದೆ, Kalaari.com, Accel.com, BloomVentures.com ಅಂತ ಹೇಳಿ. ಸೊ ಇದು ನಾಲ್ಕನೇದು. ಐದನೇದು ಇನ್ಕ್ಯುಬೇಟರ್ ಮತ್ತೆ ಆಕ್ಸಿಲರೇಟರ್ ಫಂಡ್ಸ್ ಅಂತ. ಇನ್ಕ್ಯುಬೇಷನ್ ಫಂಡ್ ಅಂದ್ರೆ ಒಂದು ಸ್ಟಾರ್ಟ್ಅಪ್ ಎಂಬ ಮಗುವನ್ನು ನಡೆಯುವ ಹಂತಕ್ಕೆ ತಗೊಂಡ್ಕೊಂಡು ಹೋಗುವಂಥದ್ದು. ಅದೇ ಆಕ್ಸಿಲರೇಟರ್ ಫಂಡ್ಸ್ ಅಂದ್ರೆ ಆ ಮಗುವನ್ನ ಜಿಗಿಯುವ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಸೊ ಹೀಗೆ ಇನ್ಕ್ಯುಬೇಟರ್ ಮತ್ತೆ ಸ್ಟಾರ್ಟ್ಅಪ್ ಫಂಡ್ಸ್, ಇದಕ್ಕೂ ಕೂಡ ತುಂಬಾ ವೆಬ್ಸೈಟ್ ಸಿಗುತ್ತೆ. ಸೊ ನಾವು ಅದನ್ನೆಲ್ಲ ಈ ರೀತಿ 5 ಮೂಲಗಳನ್ನ ಯೋಚನೆ ಮಾಡ್ಕೋಬಹುದು ಫಂಡಿಂಗಿಗೋಸ್ಕರ.
ಮೇಡಮ್, ಈ ಸ್ಟಾರ್ಟ್ಅಪ್ಸ್ಗಳನ್ನ ಶುರು ಮಾಡಿದ ಮೇಲೆ ಅದನ್ನ ಮುಂದೆ ತೆಗೆದುಕೊಂಡು ಹೋಗೋದು ಅಥವಾ ಬೇರೆಯವ್ರಿಗೆ ವಹಿಸ್ಕೊಡೋದು, ಇಲ್ಲವೇ ಕಷ್ಟ ಆಯ್ತು ಸಮಸ್ಯೆ ಆಯ್ತು ಅಂತ ನಿಲ್ಲಿಸೋದು, ಈ ತರದ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇರ್ತೀವಲ್ವಾ?
ಹೌದು ಹೌದು, ಇದನ್ನ 3 ವಿಭಾಗವಾಗೇ ವಿಂಗಡಿಸಿದೀವಿ. ಸ್ಟಾರ್ಟ್ಅಪ್ಸ್ ಅಂತ ಅಂದ್ರೆ ಕೆಲವರು ಇರ್ತಾರೆ, ಅವರಿಗೆ ಕಂಪ್ಲೀಟ್ ರಿಸರ್ಚ್ ಮೈಂಡ್ ಸೆಟ್, ಅವ್ರು ಬರೀ ಫೋಕಸ್ ಮಾಡದೆ ರಿಸರ್ಚ್ ಮೇಲೆ ಉತ್ಪನ್ನವನ್ನ ಅವರು ಕಟ್ತಾರೆ, ಆದ್ರೆ ಅವ್ರಿಗೆ ಅದನ್ನ ಬೆಳೆಸ್ಕೊಂಡು ಹೋಗಕ್ ಬರಲ್ಲ, ಅದನ್ನ ಅವರು ಇನ್ನೊಬ್ರಿಗೆ ಮಾರ್ಬಿಡ್ತಾರೆ. ಇನ್ನೊಂದು ರೀತಿಯದು ಅಂದ್ರೆ ಆ ಉತ್ಪನ್ನವನ್ನ ಕಟ್ಟುತ್ತಾರೆ, ಒಂದಷ್ಟು ಗ್ರಾಹಕರಿಗೆ ಮಾರ್ತಾರೆ, ಆದಾಯನೂ ತೆಗೆದುಕೊಳ್ತಾರೆ ಅವ್ರ ಕಂಪನಿಗೆ, ಆ ಒಂದಷ್ಟು ದಿನ ಆದ್ಮೇಲೆ ಅದನ್ನ ಇನ್ನೊಬ್ರಿಗೆ ಮಾರ್ಬಿಡ್ತಾರೆ. ಅದು ಒಂದು ರೀತಿದು. ಇನ್ನು ಮೂರನೇದು, ಇದು ಉತ್ಪನ್ನವೊಂದನ್ನ ಕಟ್ಟಿ ಅದರ ಬಳಕೆದಾರರಿಗೆ ಮಾರಿ ತಮ್ಮದೇ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿ ಬೆಳೆದುಕೊಳ್ತಾರೆ. ಈ ರೀತಿ ನಾವು ವಿಂಗಡಿಸಬಹುದು. ಮೇನ್ ಆಗಿ ಸ್ಟಾರ್ಟ್ಅಪ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ಇಲ್ಲಿ ನೌಕರರ ಬಗ್ಗೆ ಅವ್ರಿಗೆ ಅತೀವ ಕಾಳಜಿ ಇರುತ್ತೆ. ಒಂದು ಫ್ಯಾಮಿಲಿ ತರ ಬಿಟ್ಕೊಡೋದಿಲ್ಲ, ಏನಾಗ್ತಿದೆ ಏನು ನೋಡ್ಕೊಳ್ತಾ ಇರ್ತಾರೆ, ಎಲ್ಲಾ ಅಗತ್ಯನ ಪೂರೈಸ್ತಾ ಇರ್ತಾರೆ. ಯಾವಾಗ್ಲೂ ಇದನ್ನ ನಾನು ಹೇಳ್ತಿರ್ತೀನಿ, ಅಮೆಜಾನ್ ಕಂಪನಿ ಮುಖ್ಯಸ್ಥರು ಜೆಫ್ ಬೆಂಜಾಸ್ ಅಂತ ಏನ್ ಹೇಳ್ತೀವಿ, ಇವರನ್ನ ನಿಮ್ಮ ಕಂಪನಿಯ ಸಂಸ್ಕೃತಿ ಏನು ಅಂತ ಒಂದು ಇಂಟರ್ವ್ಯೂನಲ್ಲಿ ಕೇಳಿದಾಗ ಅವರು ಕಸ್ಟಮರ್ ಅಬ್ಸೆಷನ್ ಅಂತಾರೆ, ಅಂದ್ರೆ ಎಲೆ ಮೀರಿದ ಪ್ರೀತಿ ಅಂತ. ಅವ್ರಿಗೆ ಅಷ್ಟು ಇದು ಒಂದು ಕಸ್ಟಮರ್ಗೆ ಏನಾರ ಆಯ್ತು ಅಂತ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ತಕ್ಷಣ ಕಂಡುಹಿಡಿಯಬೇಕು. ಒಂದು ಮೇಲ್ ಬಂದ್ರೆ ಕೂಡ ಯಾವ್ದೋ ಒಂದು ಕಂಪ್ನಿಗೋ ಎಲ್ಗೋ ಒಂದು ಮೇಲ್ ಹಾಕಿದ್ರೆ ಅದಕ್ಕೆ ರಿಪ್ಲೈ ಬರಕ್ಕೆ ಎಷ್ಟು ದಿನ ಆಗುತ್ತೆ, ನಮಗೂ ಗೊತ್ತು ನಿಮ್ಗೂ ಗೊತ್ತು. ಸೊ ಬಟ್ ಇವ್ರು ಆ ರೀತಿ ಅಲ್ಲ, ಒಂದ್ ಮೇಲ್ ಬಂದ್ ನೆಕ್ಸ್ಟ್ ಸೆಕೆಂಡ್ ಡೇ ಆ ಮೇಲ್ ಏನು ಏನ್ ಪ್ರಾಬ್ಲಮ್ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೇಕಾ, ಪ್ರತಿ ಒಂದು ಪರ್ಟಿಕ್ಯುಲರ್ ಸಬ್ಸೆಕ್ಷನ್ಗೆ ಹೋಗೋ ತನಕ ಆ ಮೇಲ್ ನೋಡಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟು ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡ್ತಾರೆ. ಸೊ ಅಷ್ಟು ಪ್ರೀತಿ ನಮ್ಗೆ ಕಸ್ಟಮರ್ಸ್ ಮೇಲೆ ಅಂತ ಅವ್ರು ಹೇಳ್ತಾರೆ.
ನಿಮ್ಮ ಕಾಲೇಜಿನಲ್ಲಿ ಎಷ್ಟು ಸ್ಟಾರ್ಟ್ಅಪ್ಸ್ಗಳು ಈಗಾಗಲೇ ರೂಪ ತೆಗೆದುಕೊಂಡು ಈ ನಿಟ್ಟಿನಲ್ಲಿ ಏನು ಪ್ರಯತ್ನಗಳು ನಡೀತದವೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ ನೋಡಿ?
ನಮ್ಮ ಕಾಲೇಜ್ನಲ್ಲಿ ನಾವು 2018ರಿಂದ ಈ ಪ್ರಯತ್ನನ ಶುರು ಮಾಡಿದ್ವಿ. ಮೀರೈಸ್ ಅಂತ ಒಂದು ಇನೋವೇಷನ್ ಸೆಂಟರ್ ಸ್ಟಾರ್ಟ್ ಮಾಡಿದ್ವಿ. ಮೀರೈಸ್ ಅಂದ್ರೆ full form Malnad Enclave for Research, Innovation, Incubation, Startups and Entrepreneurship ಅಂತ. ಇಷ್ಟೊತ್ತು ನಾನು ಹೇಳ್ತಾ ಇರೋ ಹಾಗೇನೆ ಏನೇ ಒಂದ್ ಮಾಡ್ಬೇಕಾದ್ರೆ ರಿಸರ್ಚ್ ಆಗಿರ್ಬೇಕು, ಆ ರಿಸರ್ಚ್ ಮಾಡಿದಾಗ ನಮ್ಗೆ ಒಂದು ಇನೋವೇಷನ್ ಐಡಿಯಾ ಬರುತ್ತೆ. ಸೊ ಆ ಐಡಿಯಾನ ಇನ್ಕ್ಯುಬೇಟ್ ಮಾಡಕ್ಕೆ ನಾವು ಸಹಾಯ ಮಾಡ್ತೀವಿ ಮಕ್ಕಳಿಗೆ. ಸೊ ಅದು ಸ್ಟಾರ್ಟ್ಅಪ್ಸ್ ಆಗಿ ರೂಪುಗೊಂಡು ಅವರು ಆಂಟ್ರಪ್ರಿನರ್ಸ್ ಆಗಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಟೈಟಲ್ ಬಂತು. ಸೊ ಈ ರೀತಿ ನಾವು ಇದರಲ್ಲಿ hackathons, ideathons, ideation, Shark Tank, tech talk ಇವೆಲ್ಲ ಸ್ಟಾರ್ಟ್ಅಪ್ ಸ್ಟ್ರೀಟ್ ಎಲ್ಲ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಒಂದು 2022ರಲ್ಲಿ ನಮ್ಮ ಆಗಿನ ಚೇರ್ಮನ್ ಆಗಿದ್ದಂಥ ಅಶೋಕ್ ಕಾರ್ನಳ್ಳಿ ಅವ್ರ ಹತ್ರ ನಾನು ಕೇಳ್ಕೊಂಡೆ, ಈ ಥರ ಒಂದು ಸೆಕ್ಷನ್ 8 ಕಂಪನಿ ಮಾಡೋಣ, it's a non profit organisation, ಇದರಲ್ಲಿ ಬಂದ ಫಂಡ್ಸಲ್ಲಿ ನಾವು ಸ್ಟೂಡೆಂಟ್ಸಿಗೆ ಸ್ಟಾರ್ಟಪ್ಸಿಗೆ ಫಂಡ್ ಮಾಡಿ ಹೆಲ್ಪ್ ಮಾಡ್ಬೋದು, ನಮ್ಮ students rather than being job seekers job creators ಆಗ್ಬಹುದು ಅಂತ ಅವ್ರ ಹತ್ರ ಚರ್ಚೆ ಮಾಡಿದಾಗ ಅವರು ವಿತೌಟ್ ಸೇಯಿಂಗ್ ಎನಿಥಿಂಗ್ ಎಸ್ ಮಾಡಿ ಅಂತ ಹೇಳಿದ್ರು. ಇದು ಸೆಪ್ಟೆಂಬರ್ 2022ರಲ್ಲಿ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಂಡ್ವಿ. ಸೊ ಅದಾದ್ಮೇಲೆ ಇದರ ಅಂಡರ್ ನಾವು ತುಂಬಾ ಸ್ಟಾರ್ಟ್ಅಪ್ಸ್ ತರಬೇಕು ಅಂತ ಪ್ರಯತ್ನ ಪಡ್ತಾನೆ ಇದೀವಿ. ಚಿಕ್ಕ ಚಿಕ್ಕ ಚಿಕ್ಕದ್ ಬರ್ತಿದೆ, ಬಟ್ ತುಂಬಾ ಪ್ರಾಫಿಟ್ ಇರ್ಲಿಲ್ಲ. ಬಟ್ ಯಾವುದೇ ಕೆಲಸ ಆಗ್ಬೇಕಾದ್ರೆ ಇಷ್ಟೆಲ್ಲ ಗೊತ್ತಿದೆ, ಪ್ರಯತ್ನ ತುಂಬಾ ಬೇಕು, ವರ್ಷಗಳು ತಗೊಳ್ಕೊಳ್ಳುತ್ತೆ. ಸೊ ನಾನು ಕೂಡ 2022ರಲ್ಲಿ ಅದರ ಅಂಡರ್ ಒಂದು ಸ್ಟಾರ್ಟ್ಅಪ್ನ ರಿಜಿಸ್ಟರ್ ಮಾಡಿ, ಈಗ ಎಲ್ಲಾರು ಒಂದ್ ಕಡೆ ಪಿಚ್ ಮಾಡಬೇಕು ಅಂದ್ರೆ ನಮ್ ಸ್ಟಾರ್ಟ್ಅಪ್ ಇದೆಯಾ ಅಂತ ಕೇಳ್ತಾರೆ. ಸೊ ಹಂಗಾಗಿ ಅದೆಲ್ಲ ರಿಜಿಸ್ಟರ್ ಮಾಡಿ ಇಟ್ಕೊಂಡು ಎಲ್ಲಾ ಕಡೆ ಪ್ರಯತ್ನ ಪಟ್ಟು ಈಗ ರೀಸೆಂಟ್ ಆಗಿ ಎಲಿವೇಟ್ ಅಂತ ಒಂದು ಸ್ಕೀಮ್ ಇದೆ, ಹೋದ ವರ್ಷ ಅದಕ್ಕೆ ಹಾಕಿ ಅದು 4 ಸ್ಟೆಪ್ಸ್ ಇರುತ್ತೆ. ಸೊ ಆ 4 ಸ್ಟೆಪ್ಸ್ ಅಲ್ಲಿ ಅದು ಸ್ಕ್ರೂಟಿನಿ ಆಗಿ ಗ್ರ್ಯಾಂಡ್ ಫಿನಾಲೆ ರೀಚ್ ಆಗಿ ನಮಗೆ ಹೋದ ತಿಂಗಳು 21 ಲಕ್ಷ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಈ ರೀತಿ ಪ್ರಯತ್ನ ಪಡ್ತಾನೆ ಇದ್ರೆ ಎಲ್ಲೋ ಒಂದ್ ಕಡೆ ಒಳ್ಳೆ ಫಲಿತಾಂಶ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಈಗ ಚಿಗುರೊಡಿತಾ ಇದೆ.
ಹೌದು, ಬರೋ ದಿನಗಳಲ್ಲಿ ನಾನಾ ರೀತಿಯ ಆಲೋಚನೆಗಳು ನಮ್ಮ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮೂಡ್ತದವೆ. ಆ ನಿಟ್ಟಿನಲ್ಲಿ ನಾವು ಕಾಯ್ತಾ ಇರೋಣ, ಆ ಸಂಗತಿಗಳನ್ನು ಜನ ಗಮನಿಸಲಿ. ಸ್ಟಾರ್ಟ್ಅಪ್ಸ್ ಬಗ್ಗೆ, ನವೋದ್ಯಮದ ಬಗ್ಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ, ಚರ್ಚೆ ಮಾಡ್ಲಿಕ್ಕೆ ಸಂಖ್ಯೆಯನ್ನ ಕೊಡ್ಬೋದಾ ತಾವು?
ಖಂಡಿತ. 9448179074.
ಕೆಳಗರೆ, ಇದುವರೆಗೆ ಸ್ಟಾರ್ಟ್ಅಪ್ಸ್ ಕುರಿತು ಮಾಹಿತಿಯನ್ನು ನೀಡಿದವರು ಡಾಕ್ಟರ್ ಎ ಗೀತಾ ಕಿರಣ್ ಅವರು. ಅವರ ಸಂಖ್ಯೆಯನ್ನ ಮತ್ತೊಮ್ಮೆ ತಮ್ಮ ಗಮನಕ್ಕೆ 9448179074.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.